ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಯತ್ರ ಯೋಗೀಶ್ವರಃ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿಃ ಧ್ರುವಾನೀತಿ ಮತಿರ್ಮಮಃ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ.
ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ಶ್ರೀಮದ್ ಭಗವದ್ಗೀತೆಯ ಅರ್ಥಾನುಸಂಧಾನದ ಹದಿನಾರನೇ ದಿನ. ಇವತ್ತು ಮೂವತ್ತ್ನಾಲ್ಕು ಮತ್ತು ಮೂವತ್ತೈದನೇ ಶ್ಲೋಕವನ್ನು ನೋಡೋಣ. ಆಚಾರ್ಯಃ ಪಿತರಃ ಪುತ್ರಾಸ್ತಥೈವ ಚ ಪಿತಾಮಹಾಃ ಮಾತುಲಾಃ ಶ್ವಶುರಾಃ ಪೌತ್ರಾಃ ಸ್ಯಾಲಾಃ ಸಂಬಂಧಿನಸ್ತಥಾ ಏತಾನ್ನ ಹಂತುಮಿಚ್ಛಾಮಿ ಘ್ನತೋಪಿ ಮಧುಸೂದನ ಅಪಿ ತ್ರೈಲೋಕ್ಯರಾಜ್ಯಸ್ಯ ಹೇತೋಃ ಕಿಂ ನು ಮಹೀಕೃತೆ. ಗುರುಗಳು, ತಂದೆ ತಾಯಿ ಅಂತ ಇರ್ತಕ್ಕಂಥವರು, ಮಕ್ಕಳು, ಅಂತೆಯೇ ಅಜ್ಜಂದಿರು, ಮಾವಂದಿರು, ಸೋದರ ಮಾವಂದಿರು, ಮೊಮ್ಮಕ್ಕಳು, ಮೈದುನಂದಿರು ಮತ್ತು ನೆಂಟರಿಷ್ಟರು. ಹೀಗೆ ಅರ್ಜುನ ತನ್ನ ಬಂಧುಗಳನ್ನೆಲ್ಲ ಅವರ ಕುಟುಂಬದ ಸದಸ್ಯರ ಪಟ್ಟಿಯನ್ನು ಕೃಷ್ಣನ ಮುಂದೆ ಹೇಳ್ಕೊಳ್ತಾ ಇದ್ದಾನೆ. ಗುರುಗಳು, ಪಿತೃ ಸಮಾನರು, ಮಕ್ಕಳು, ಅಜ್ಜಂದಿರು, ಮಾವಂದಿರು, ಹೆಣ್ಣು ಕೊಟ್ಟ ಮಾವಂದಿರು, ಮೊಮ್ಮಕ್ಕಳು, ಹೆಂಡತಿ ಅಣ್ಣ ತಮ್ಮಂದಿರು ಮತ್ತು ನೆಂಟರಿಷ್ಟರು. ಹೀಗೆ ಕೇವಲ ತನ್ನ ಸಂಬಂಧಿಗಳ ಪಟ್ಟಿ ಕೊಡುತ್ತಿರುವ ಅರ್ಜುನ ತನ್ನ ಸಾಮಾಜಿಕ ಕರ್ತವ್ಯವನ್ನು ಮರೆತು ವೈಯಕ್ತಿಕವಾಗಿ ಮಾತನಾಡ್ತಿರ್ತಾನೆ. ಇಲ್ಲಿ ಅದು ನಮಗೆ ಸ್ಪಷ್ಟವಾಗಿ ಗೋಚಾರ ಆಗ್ತಿದೆ. ಅವನಿಗೆ ಸಾಮಾಜಿಕ ಕಳಕಳಿ, ಸಾಮಾಜಿಕ ದೃಷ್ಟಿ ಎಲ್ಲೂ ಹೋಗಿದೆ ಗೊತ್ತಿಲ್ಲ, ಆದರೆ ಆ ಬಂಧುತ್ವ ಅವನಿಗೆ ಜಾಗೃತ ಆಗಿದೆ. ಅವನಿಗೆ ಹೇಳ್ತಾನೆ, ನನಗೆ ಇವ್ರನ್ನ ಕೊಲ್ಲೋ ಬಯಕೆ ಇಲ್ಲ. ಒಂದು ವೇಳೆ ಅವರೇ ಬಂದು ನನ್ನನ್ನು ಕೊಂದರೂ ಕೂಡ ನಾನು ಅವರನ್ನು ಕೊಲ್ಲೋದಿಲ್ಲ. ಇಡೀ ಬ್ರಹ್ಮಾಂಡದ ಒಡೆತನ ಸಿಗುತ್ತೆ ಅಂದರೂ ಕೂಡ ನಾನು ಯುದ್ಧವನ್ನು ಮಾಡೋದಿಲ್ಲ. ಅಂಥದ್ರಲ್ಲಿ ನಾನು ಈ ತುಂಡು ಭೂಮಿಗಾಗಿ ಯುದ್ಧ ಮಾಡಬೇಕಾ? ಇದೊಂದು ಯಕಶ್ಚಿತ್ ಭೂಮಿ, ತುಂಡು ಅಂದರೆ ಭೂಮಂಡಲದ ಒಂದು ಭಾಗ, ಇದನ್ನು ಇದಕ್ಕೋಸ್ಕರ ನಾನು ನನ್ನ ಬಂಧು ಬಾಂಧವರನ್ನ ಕೊಂದು ಯುದ್ಧ ಮಾಡಬೇಕಾ? ಬೇಡ, ನನಗೆ ಯುದ್ಧನೇ ಬೇಡ ಅಂತ ಕೃಷ್ಣನ ಹತ್ರ ಹೇಳುತ್ತಿದ್ದಾನೆ. ಇಲ್ಲಿ ಏತಾನ್ನ ಹಂತು ಮಿಚ್ಚಾಮಿ ಘ್ನತೋಪಿ ಮಧುಸೂದನ, ಮತ್ತೆ ಇಲ್ಲಿ ಕೃಷ್ಣನನ್ನು ಓ ಮಧುಸೂದನ ಅಂತ ಹೇಳಿ ಸಂಬೋಧನೆ ಮಾಡ್ತಿದ್ದಾನೆ. ಮಧು ಅಂದರೆ ಆನಂದ, ಸೂದನ ಅಂದರೆ ನಾಶಕ. ಧರ್ಮ ಮಾರ್ಗವನ್ನು ಬಿಟ್ಟು ಅಧರ್ಮಿಯಾಗಿ ಅಂದರೆ ಅಹಂಕಾರದಿಂದ ಮದದಿಂದ ಸಾಕ್ತಕ್ಕಂಥವರನ್ನು ಅವರ ಆನಂದವನ್ನು ನಾಶ ಮಾಡ್ತಾನೆ. ಸಜ್ಜನರ ಉದ್ಧಾರವನ್ನು ಮಾಡ್ತಕ್ಕಂಥ ಆನಂದರೂಪಿ ಭಗವಂತನಿಗೆ ಮಧುಸೂದನ ಅಂತ ಹೇಳಿ ಕರೀತಾರೆ.
ಅಂದರೆ ಸಾತ್ವಿಕರಿಗೆ ಆನಂದವನ್ನು ಕೊಟ್ಟು ತಾಮಸಿಗಳ ಆನಂದವನ್ನು ಹರಣ ಮಾಡ್ತಕ್ಕಂಥವನು ಮಧುಸೂದನ ನೀನು. ಏನು ಮಾಡಲು ಬಂದಿದ್ಯಾ ನೀನು? ಅಂದರೆ ಈಗ ಅರ್ಜುನನ ಮಾತಿನ ತಾತ್ಪರ್ಯ, ಅಲ್ಲಿರ್ತಕ್ಕಂಥವರೆಲ್ಲ ಸಾತ್ವಿಕರು. ಅಂದರೆ ಸಾತ್ವಿಕರ ಸಾತ್ವಿಕರಿಗೆ ಆನಂದವನ್ನು ಕೊಡಬೇಕು, ತಾಮಸಿಗಳಿಗೆ ಆನಂದವನ್ನು ಹರಣ ಮಾಡಬೇಕು. ಇಲ್ಲಿರ್ತಕ್ಕಂಥವರೆಲ್ಲ ನನ್ನ ಬಂಧುಗಳು, ಇವರನ್ನು ನಾನು ಕೊಲ್ಲಲಿಕ್ಕಾಗೋದಿಲ್ಲ, ಇವರ ಆನಂದವನ್ನು, ಇವರ ಮನೆಯವರ ಆನಂದವನ್ನು ನಾಶ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ಮಧುಸೂದನ ಅಂತಂದರೆ ಈ ಅರ್ಥವನ್ನು ಬರ್ ಕೊಡುತ್ತೆ. ತಾಮಸಿಗಳ ಆನಂದ ಹರಣ ಮಾಡಬೇಕು, ಸಾತ್ವಿಕರಿಗೆ ಆನಂದವನ್ನು ಕೊಡ್ತಕ್ಕಂಥವನು ಆನಂದನಾಮಕ ಪರಮಾತ್ಮ. ನೀನು ಇಲ್ಲಿ ನೋಡಿದ್ರೆ ಸಾತ್ವಿಕರು ನನ್ನ ಕಡೆಯವರು, ಇವರನ್ನು ನೀನು ಆನಂದ ಹರಣ ಮಾಡ್ತಿದ್ಯಾ ಅವ್ರ ಮನೆಯವ್ರಿಗೆಲ್ಲ. ನಾನೀಗ ಯುದ್ಧ ಮಾಡಬೇಕೋ ಬೇಡವೋ ಈಗ ನೀನೇ ಹೇಳು ಅಂತ ಹೇಳಿ ಮತ್ತು ತನ್ನ ಗೊಂದಲವನ್ನು ಕೃಷ್ಣನ ಮುಂದೆ ಇಡ್ತಾ ಇದ್ದಾನೆ. ಕೃಷ್ಣ ನಸುನಗ್ತಾ ಈಗ ಅವನ ಮನಸ್ಸಿನಿಂದ ಬರ್ತಕ್ಕಂಥ ಎಲ್ಲ ಮಾತುಗಳನ್ನು ಗಮನಿಸಿದ್ದಾನೆ, ಏನೂ ಮಾತಾಡ್ತಾ ಇಲ್ಲ. ಇನ್ನು ಮುಂದೆ ಅರ್ಜುನ ಕೃಷ್ಣನ ಹತ್ರ ಏನೇ ಹೇಳ್ತಾನೆ ಅದನ್ನು ನಾಳೆ ನೋಡೋಣ. ಹರೇ ಶ್ರೀನಿವಾಸ. ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಮಧ್ವೇಶಾರ್ಪಣಮಸ್ತು.